ಒಂದೇ ದಿನದಲ್ಲಿ ಕೋಟ್ಯಾಧಿಪತಿಯಾಗಿ. ಈ ವಿಡಿಯೋದ ತಮ್ನೇಲ್ ಮತ್ತು ಟೈಟಲ್ ನೋಡಿ ನಿಮಗೂ ಒಂದು ಆಸೆ ಆಗಿರಬಹುದಲ್ವಾ? ನಮಗೂ ಅದೇ ರೀತಿಯಲ್ಲಿ ಕೋಟ್ಯಾಧಿಪತಿ ಆಗಬೇಕು ಎಂದು. Welcome back to Mangalore Voice Kannada YouTube channel. ಸತ್ಯದ ಕಡೆ ನಮ್ಮ ನಡೆ. ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಕೂತು ಆನ್ಲೈನ್ ಮೂಲಕ ಅರ್ನಿಂಗ್ ಮಾಡಿ ಎಂದು ಅನೇಕ ವಿಡಿಯೋಗಳನ್ನು ನೀವು ನೋಡಿರಬಹುದು. ಅಥವಾ ವಾಟ್ಸಾಪಿನಲ್ಲಿ ಪರಿಚಯ ಇಲ್ಲದ ನಂಬರ್ನಿಂದ ಇಂತಹ ಮೆಸೇಜ್ಗಳು ನಿಮಗೂ ಬಂದಿರಬಹುದು. ಆದರೆ ನಾನು ನಿಮ್ಮೊಂದಿಗೆ ಹೇಳುವುದು ಏನೆಂದರೆ, ದಯವಿಟ್ಟು ಅವರು ಹೇಳಿಕೊಡುವ ಯಾವ ಲಿಂಕನ್ನು ನೀವು ಓಪನ್ ಮಾಡಲೇಬಾರದು. ಎಲ್ಲವೂ ಪಕ್ಕಾ ಫೇಕ್ ವಿಡಿಯೋ, ಎಲ್ಲವೂ ಸುಳ್ಳು. ಅವರು ನಿಮ್ಮ ಮೊಬೈಲನ್ನು ಹ್ಯಾಕ್ ಮಾಡುವ ಸಲುವಾಗಿ ಇಂತಹ ಸುಳ್ಳು ಮೆಸೇಜ್ಗಳನ್ನು ಕಳುಹಿಸುತ್ತಾರೆ. ನೀವೇನಾದರೂ ಅಂತಹ ಲಿಂಕ್ ಮೇಲೆ ಒತ್ತಿದರೆ ನಿಮ್ಮ ಮೊಬೈಲ್ನ ಸಂಪೂರ್ಣ ಮಾಹಿತಿ ಅವರಿಗೆ ಸಿಗುತ್ತೆ. ನಂತರ ಹೇಳುವುದೇ ಬೇಡ, ಬ್ಯಾಂಕ್ ಬ್ಯಾಲೆನ್ಸ್ ಝೀರೋ. ಸೋಷಿಯಲ್ ಮೀಡಿಯಾದಲ್ಲಿ ದುಡ್ಡು ಮಾಡಲು ಆಗುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಯಾವುದೇ ಹ್ಯಾಕ್ ಅಲ್ಲದ ಸೆಕ್ಯೂರ್ ಆಗಿರುವ, ಮನೆಯಲ್ಲಿಯೇ ಕೂತು ಅರ್ನಿಂಗ್ ಮಾಡಲು ಯೋಗ್ಯವಾದ ಆ್ಯಪ್ಗಳು ಕೂಡ ಇದೆ. ಆದರೆ ಜಾಗ್ರತೆ ಮಾಡುವುದು ಒಳ್ಳೆಯದು. ಕಂಡ ಕಂಡ ಲಿಂಕನ್ನೆಲ್ಲ ಒತ್ತಿದರೆ ನಂತರ ದುಃಖ ಪಡಬೇಕಾಗುತ್ತೆ. ನೀವು ಅನೇಕ ವಿಡಿಯೋಗಳನ್ನು ಯೂಟ್ಯೂಬ್ನಲ್ಲಿ ನೋಡಿರಬಹುದು. ಈ ಲಿಂಕ್ನಲ್ಲಿ ಇಷ್ಟು ದುಡ್ಡು ಮಾಡಬಹುದು, ವಿಡಿಯೋಗೆ ಲೈಕ್ ಕೊಟ್ಟು 10 ರೂಪಾಯಿ ಸಿಕ್ಕಿತು, ಹೀಗೆ ತುಂಬ ವಿಡಿಯೋಗಳು ಸಿಗುತ್ತೆ. ಆದರೆ ಆ ವಿಡಿಯೋದ ಕಮೆಂಟ್ ಬಾಕ್ಸ್ ಬಂದ್ ಮಾಡಿರುತ್ತಾರೆ. ಅದು ಯಾಕೆ? ಇದರಿಂದ ನೀವು ಅರ್ಥ ಮಾಡಿಕೊಳ್ಳಬೇಕಾದ ವಿಷಯ, ಅವರು ಹೇಳುವ ಆ್ಯಪ್ ಅಥವಾ ಲಿಂಕ್ ಇದು ಯಾವುದು ಸೇಫ್ ಅಲ್ಲ. ನೋಡಿ, ಇದು ಒಬ್ಬ ನನಗೆ ಕಳುಹಿಸಿದ ಮೆಸೇಜ್. ಜೀವನದಲ್ಲಿ ಯಶಸ್ವಿಯಾಗಲು ಅವನ ಬಳಿ ಪರಿಹಾರ ಇದೆಯಂತೆ. ಒಂದು ದಿನದಲ್ಲಿ ಮನೆಯಲ್ಲಿ ಕೂತು 4800 ರೂಪಾಯಿ ಸಂಪಾದನೆ ಮಾಡಬಹುದಂತೆ. ಮತ್ತೊಂದು ವಿಷಯ, ಇವನು ನನಗೆ ಮೊನ್ನೆ ಮೆಸೇಜ್ ಮಾಡಿದಾಗ ಇವನ ಪ್ರೊಫೈಲ್ ಪಿಕ್ಚರ್ ಒಂದು ಮಹಿಳೆಯ ಫೋಟೋ ಇತ್ತು. ಈಗ ಅವನದೇ ಫೋಟೋ ಇದೆ. ಇಂತಹ ಜನರು ಮಹಿಳೆಯರ ಫೋಟೋ ಹಾಕಿ ಜನರನ್ನು ವಂಚಿಸುತ್ತಾರೆ. ಇಂತಹ ಮೆಸೇಜ್ಗಳು ಬಂದರೆ, ಓ ಇದು ಮಹಿಳೆಯ ನಂಬರ್ ಎಂದು ಅದಕ್ಕೆ ರಿಪ್ಲೈ ಕೊಡಲು ಹೋಗಬೇಡಿ. ಸ್ವಲ್ಪ ತಪ್ಪಿದರೆ ಬ್ಯಾಂಕ್ ಬ್ಯಾಲೆನ್ಸ್ ಝೀರೋ. ಎಚ್ಚರ, ಜಾಗ್ರತೆ ಮಾಡಿರಿ. ಅತಿ ವೇಗವಾಗಿ ದುಡ್ಡು ಮಾಡುವ ಆಸೆಯಿಂದ ಇರುವ ದುಡ್ಡನ್ನು ಕಳೆದುಕೊಳ್ಳಬೇಡಿ. ಈ ಮಾಹಿತಿಯನ್ನು ನಿಮ್ಮ ಫ್ಯಾಮಿಲಿ ಮತ್ತು ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ.